Audio Jungle.
ತೋಟ್ಪಟ್ಟಿಗೆ ಮತ್ತು ಹೊಲಗದ್ದೆಗಳಿಗೆ ಹಲವು ವರ್ಷಗಳಿಂದ ವಿದ್ಯುತ್ ಪೂರೈಕೆ ಇಲ್ಲದ ಕಾರಣ ಬೆಳೆಗಳಿಗೆ ನೀರು ಉಣಿಸುವ ಸಮಸ್ಯೆ ಅತಿಯಾಗಿತ್ತು. ಕೆಲವೇ ದಿನಗಳ ಹಿಂದೆ ನಿರ್ದೇಶಕರ ಶಶಿರಾಜ್ ಪಾಟೀಲ್ ಮತ್ತು ಬಸವರಾಜ್ ಕೋಳಿಯವರ ಪ್ರಯತ್ನದಿಂದ 20 ಕಂಬಗಳನ್ನು ಹಾಕಿ ವಿದ್ಯುತ್ತನ್ನು ಪೂರೈಕೆ ಮಾಡಿದ ಶ್ರೇಯಸ್ಸು ಇವರಿಗೆ ಸಲ್ಲುತ್ತದೆ ಎಂದು ಲೋಕೋಪಯೋಗಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಬಾಡವಾಡಿಯಲ್ಲಿ ಪ್ರಚಾರ ಸಭೆಯಲ್ಲಿ ಹೇಳಿದರು. ಇದೇ ಸಂದರ್ಭದಲ್ಲಿ ಶಶಿರಾಜ್ ಪಾಟೀಲ್, ಬಸವರಾಜ್ ಕೋಳಿ, ಅಪ್ಪಸಾಹೇಬ್ ಶಿರ್ಕೋಳಿ ಹಾಗೂ ಅನೇಕ ಗಣ್ಯಮಾನ್ಯರು ವೇದಿಕೆ ಮೇಲೆ ಇದ್ದರು. ಸಭೆಯಲ್ಲಿ ಗ್ರಾಮಸ್ಥರು, ಮತದಾರರು ಹಾಗೂ ರೈತ ಬಾಂಧವರು ಪಾಲ್ಗೊಂಡಿದ್ದರು. ತೇಜ್ ಪ್ರಭು ನ್ಯೂಸ್, ಬಾಡವಾಡಿ.
ತೊಂದೇವ್ರಿ, ಒಂದು ತೊಂದೇವ್ರಿ. ಮುಂದೆ ಯಾವುದೇ ಎಲೆಕ್ಷನ್ ಇದು ಹತ್ತಲ್ರಿ, ಮುಂದಿನ ಎಲೆಕ್ಷನ್ ಆದ್ರೂ ತಗೋತೀರಿ, ಈಗ ಎಲೆಕ್ಷನ್ ತಗೋತೀರಿ. ಎಲ್ಲಾ ರೈತರು ಹೊಟ್ಟೆ ಹರಿಸೋಗಳಿದ್ರಾಗ ಇದಾರ ತಡಿ ಮಂದಿ.
ಈಗ ಅಲ್ಲಿ ಹಿರಿಯರಾದ ಅಪ್ಪಸಾಬ್ ಶಿರ್ಕೋಳಿ ಅವರು, ರಾಜೇಂದ್ರ ಪಾಟೀಲ್ ಅವರು, ಶಶಿಕಾಂತ್ ನಾಯ್ಕ್ ಅವರು, ಶಶಿರಾಜ್ ಅವರು ಮತ್ತು ವಿಶೇಷವಾಗಿ ಸಂಜೀವ್ ಅಪ್ಪಸಾಬ್ ಶಿರ್ಕೋಳಿ ಅವರು ಚಿರಂಜೀವಿ ಕೂಡ ಕ್ಯಾಂಡಿಡೇಟ್ ಅವರು ಕೂಡ ಇದ್ದಾರೆ. ಸೊ ನಾವೆಲ್ಲ ಬಂದಿದ್ದೀವಿ. ಈಗಾಗಲೇ ನಾವು ಬರೋಕ್ಕಿಂತ ಮುಂಚೆ ನಮಗೆ ತಮ್ಮಿಂದ ಉತ್ತರ ಸಿಕ್ಕಿದೆ. ಶಶಿರಾಜ್ ಅವರು ಕೆಲಸ ಮಾಡಿದ್ರಂತಾವೆ ಹೇಳಿದ್ರಿ. ಸುಮಾರು 20 ವರ್ಷ ಬೇಡಿಕೆ ನಿಮ್ದು. 20 ವರ್ಷದಿಂದ ಅರ್ಜಿ ಕೊಡ್ತೀರಿ.
ಇವ್ರು ಹೇಳ್ಬೇಕ್ರಿ, ಮತ್ತೆ ಇವ್ರು ಹೇಳ್ರು ಬರ್ಬೇಕು. ಲಿಸ್ಟ್ ಅಂದ್ರೆ ನಮ್ಮ ಕಡೆ 100 100 ಆಗತೈತಿ.
ಹೇಳ್ತಾರಲ್ಲ ಅವ್ರಿಗೆ, ನೀವು ಮಾಡಿಸ್ಕೊಟ್ರ.
ಏನಾಗಿದ್ರಿ ಲಾಸ್ಟ್ ಟೈಮ್ ರೀ, ನಮ್ಮ ಊರ್ ಸಮಸ್ಯೆ ರೀ ಭಾಳ ಸಮಸ್ಯೆ ರೀ. ಗುಡದ ಒಂದು 700-800 ಎಕರೆ ಆಸ್ತಿ ಐತ್ರಿ ಮ್ಯಾಗ. ನಾವ ಒಂದ್ 2019
ಜರ ಕುಡ್ರಿ, ಆವಾಜ್ ಮಾಡ್ಬೇಡ.
2019 ಹಿಡ್ಕೊಂಡು ಇಲ್ಲಿವರೆಗೆ ನಾವು ಅಲ್ಲಿ ಬಾಗೇವಾಡಿಗೆ ಹೋಗಿ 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 ಸಾಕಾಗಿರ್ತೈತ್ರಿ ಅಂತ ಎಲ್ಲ ಹಿರಿಯರು ಹೋಗ್ತಿರ. ಅವೇ ಶಬ್ದ ಒಂದು ಬಿಸ್ಕೊಂಬಂದ್ರ ಲಾಸ್ಟ್ ಟೈಮಿಗೆ ಗೌಡ್ರ ಮನೆಗೆ ಹೋಗ್ತಿದ್ರು ನಾವು. ಗೌಡ್ರದ್ದಾರ ಏನಂತಾರ್ರಿ, ಏನೆಲ್ಲ ಮತ್ತೆ ಮಾಡ್ಸೋಣ ಮಾಡ್ಸೋಣ ಅಂತಂದ್ರೆ ಇವ್ರು ಪಾಪ ಬಾದಮ್ ಹೇಳ್ರಿ, ಇವ್ರು ಆಗ್ಲಿಲ್ರಿ, ಅವ್ರಿಗೂ ಕೇಳಿಲ್ರಿ. ಲಾಸ್ಟ್ ಟೈಮ್ ನಾವು ಶಶಿರಾಜ್ ಒಳಗಡೆ ಭೇಟಿ ಆದ್ರಿ. ಇದೆಲ್ಲ ಹಿಂಗೆ ಆತ್ರಿ, ನಿಮಗೂ ಆತ್ಬಿಟ್ಟು ಆಯ್ತು ರೀ. ಶಶಿರಾಜ್ ಅಣ್ಣಗಳಾಗ್ಲಿ ಅಂತ ಬಸವ ಅಣ್ಣ ಕೋಳಿ ಆಗ್ಲಿ ಅಲ್ಲಿ ವಿಸಿಟಿಗೆ ಬಂದ್ರಿ. ಎಲ್ರಿ ನಮ್ಮ ಹೊಲಕ್ಕೆ ರೀ. ಹೊಲಕ್ಕೆ ಬಂದ್ಬಿಟ್ಟು 26 ಕೊಂಬುಗಳು ಹೋದ್ ಕೊಟ್ರಿ, ರಿಷಿಗೆ ಹೋದ್ ಕೊಟ್ರಿ. ಯಾವಾಗಿಂದ ನಮ್ಮ ಊರ್ರಿ ಕಮ್ಮಿ ಅಂದ್ರೆ ಒಂದು 700ರಿಂದ 800 ಎಕರೆ ಮ್ಯಾಗ ಜಮೀನ್ ಐತ್ರಿ. ಅದ್ರಾಗ ಒಂದು 100ರಿಂದ ಹಿಡ್ಕೊಂಡು 200 ಎಕರೆ ಜಮೀನ್ ರೀ ನೀರಾವರಿ ಆಗೈತ್ರಿ. ಅದು ನಿಮ್ಮ ಆಶೀರ್ವಾದದಿಂದ, ನಮ್ಮ ಶಶಿರಾಜನ ಆಶೀರ್ವಾದದಿಂದ, ರಾಜೇಂದ್ರ ಅಣ್ಣಗಳಿಂದ ಇವರೆಲ್ಲರಿಗೂ ಬಾಡವಾಡಿಯ ಪರವಾಗಿ ಹಾಗೂ ನಮ್ಮ ಗುರು ಹಿರಿಯರ ಪರವಾಗಿ ನಿಮ್ಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ.